ಅಂತರಾಷ್ಟ್ರೀಯ ಪ್ರಶ್ನೆ ಕೇಳಿ ದಿನ International ask question day. ಕುತೂಹಲವು ಹೊಸತನವನ್ನು ಹುಟ್ಟುಹಾಕುತ್ತದೆ, ಜ್ಞಾನವನ್ನು ಹೆಚ್ಚಿಸುತ್ತದೆ ಮತ್ತು ಸಂಪರ್ಕವನ್ನು ಬೆಳೆಸುತ್ತದೆ. ವಿಚಾರಣೆಯ ಮೂಲಕ ಉತ್ತರಗಳನ್ನು ಹುಡುಕುವ ಮೂಲಕ ನಿಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳಿ ಮತ್ತು ನಿಮ್ಮ ಸೃಜನಶೀಲತೆಯನ್ನು ಬೆಳಗಿಸಿ. ಮುಖ್ಯ ವಿಷಯವೆಂದರೆ ಪ್ರಶ್ನಿಸುವುದನ್ನು ನಿಲ್ಲಿಸಬಾರದು. ಕ್ಯೂರಿಯಾಸಿಟಿ ಅಸ್ತಿತ್ವಕ್ಕೆ ತನ್ನದೇ ಆದ ಕಾರಣವನ್ನು ಹೊಂದಿದೆ. ಆಲ್ಬರ್ಟ್ ಐನ್ಸ್ಟೈನ್. ಪ್ರಶ್ನೆಗಳು ಮಾನವರು ಪರಸ್ಪರ ಕಲಿಯಲು ಮತ್ತು ಸಂವಹನ ನಡೆಸಲು ಸಾಧ್ಯವಾಗುವ ಅತ್ಯಂತ ಅಗತ್ಯ ಮಾರ್ಗಗಳಲ್ಲಿ ಒಂದಾಗಿದೆ. ದುಃಖಕರವೆಂದರೆ, ಅನೇಕ ಸಂದರ್ಭಗಳಲ್ಲಿ, ಕೆಲವು ಜನರು ಪ್ರಶ್ನೆಗಳನ್ನು ಕೇಳಲು ಸಾಕಷ್ಟು ಆರಾಮದಾಯಕವಾಗುವುದಿಲ್ಲ, ಅಥವಾ ಬಹುಶಃ ಅವರನ್ನು ಹೇಗೆ ಕೇಳಬೇಕೆಂದು ಅವರಿಗೆ ತಿಳಿದಿಲ್ಲ. ಅಂತರಾಷ್ಟ್ರೀಯ ಪ್ರಶ್ನೆ ದಿನವು ಜನರು ಪ್ರಶ್ನೆಗಳನ್ನು ನೋಡುವ ವಿಧಾನವನ್ನು ಬದಲಾಯಿಸುವ ಗುರಿಯನ್ನು ಹೊಂದಿದೆ. ಇದು ಪ್ರಪಂಚದ ಬಗ್ಗೆ ಮತ್ತು ಅದು ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದರ ಕುರಿತು ಇನ್ನಷ್ಟು ತಿಳಿದುಕೊಳ್ಳಲು ಬಯಸುವ ವ್ಯಕ್ತಿಗಳ ಕುತೂಹಲವನ್ನು ಅನುಮತಿಸಲು ಮಾತ್ರವಲ್ಲ, ಸ್ವಾಗತಿಸಲು ಪ್ರಯತ್ನಿಸುತ್ತದೆ. ಈ ದಿನವು ಜಾಗೃತಿ ಮೂಡಿಸಲು, ತೆರೆದ ಮನಸ್ಸನ್ನು ಮತ್ತು ಪ್ರಶ್ನೆಗಳನ್ನು ಕೇಳಲು ಇತರರಿಗೆ ಕಲಿಸಲು ಉದ್ದೇಶಿಸಿದೆ. ಜನರು ತಮ್ಮ ಸುತ್ತಲಿನ ಪ್ರಪಂಚದ ಬಗ್ಗೆ ವಿಚಾರಿಸಿದಾಗ, ದೈನಂದಿನ ಜೀವನವನ್ನು ಅತ್ಯಂತ ತೃಪ್ತಿಕರವಾಗಿಸುವ ವಿವಿಧ ಅಂಶಗಳಲ್ಲಿ ಅವರು ಸಂತೋಷ, ಆಕರ್ಷಣೆ ಮತ್ತು ಕುತೂಹಲವನ್ನು ಕಂಡುಕೊಳ್ಳಬಹುದು. ಅಂತಾರಾಷ್ಟ್ರೀಯ ಇತಿಹಾಸದ ಪ್ರಶ್ನೆ ದಿನವನ್ನು ಕೇಳಿ. International ask a question day Albert Einstein ಅವರ ಜನ್ಮದಿನದಂದು ನಡೆಯುತ್ತದೆ, ಜನನ ಒಂದು ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು. ಅವರು ಏನು ನಿಂತಿದ್ದಾರೆ ಎಂಬುದರ ಭಾಗವಾಗಿ, ಈ ರಜಾದಿನವು ಕುತೂಹಲದ ಪ್ರಾಮುಖ್ಯತೆಯನ್ನು ಕೇಂದ್ರೀಕರಿಸುತ್ತದೆ, ಪ್ರಶ್ನೆಗಳನ್ನು ಕೇಳುವುದು ಮತ್ತು ಭವಿಷ್ಯದ ಪೀಳಿಗೆಗೆ ಕಲಿಕೆಯನ್ನು ಪ್ರೇರೇಪಿಸುತ್ತದೆ. ಹೆಚ್ಚು ಹೆಚ್ಚು ಜನರು ಪ್ರಶ್ನೆಗಳನ್ನು ಕೇಳಿದರೆ, ಅವರು ಐನ್ಸ್ಟೈನ್ನಂತೆ ಮಹಾನ್ ಮನಸ್ಸುಗಳಾಗುವ ಸಾಧ್ಯತೆ ಹೆಚ್ಚು. ಈ ಅತ್ಯಂತ ಪ್ರಭಾವಶಾಲಿ ವಿಜ್ಞಾನಿಯ ಜೀವನದಲ್ಲಿ ಧುಮುಕುವುದು, ಐನ್ಸ್ಟೈನ್ ಅವರ ಅಭಿಮಾನಿಗಳು ಸಾಪೇಕ್ಷತೆಯ ವಿಶೇಷ ಮತ್ತು ಸಾಮಾನ್ಯ ಸಿದ್ಧಾಂತಗಳನ್ನು ಅಭಿವೃದ್ಧಿಪಡಿಸಲು ಅವರು ಜವಾಬ್ದಾರರಾಗಿದ್ದರು ಎಂದು ನೆನಪಿಸಿಕೊಳ್ಳುತ್ತಾರೆ. ಅವನ ಸಾಪೇಕ್ಷತಾ ಸಿದ್ಧಾಂತ, ಅವನ ಸಮೀಕರಣ ಎ ಸಮ ಎಂ ಸಿ ಎರಡು ಜೊತೆಗೆ, ಭೌತವಿಜ್ಞಾನಿಗಳು ಜಾಗವನ್ನು ಅರ್ಥಮಾಡಿಕೊಳ್ಳಲು ಸಹಾಯ ಮಾಡಿತು. ಭೌತಶಾಸ್ತ್ರದ ಕ್ಷೇತ್ರದಲ್ಲಿ ಐನ್ಸ್ಟೈನ್ನ ಕೆಲಸವು ಅಂತಿಮವಾಗಿ ವಿವಾದಾತ್ಮಕ ಪರಮಾಣು ಬಾಂಬ್ನ ಸೃಷ್ಟಿಯನ್ನು ಊಹಿಸಿತು. ಮತ್ತು ಬೆಳಕಿನ ಬಗ್ಗೆ ಅವರ ತಿಳುವಳಿಕೆ, ಇದರಲ್ಲಿ ಬೆಳಕು ಒಂದು ತರಂಗ ಮತ್ತು ಕಣಗಳ ಸ್ಟ್ರೀಮ್ ಆಗಿದ್ದು, ಆಧುನಿಕ ಕ್ವಾಂಟಮ್ ಮೆಕ್ಯಾನಿಕ್ಸ್ ಅನ್ನು ರೂಪಿಸಲು ಸಹಾಯ ಮಾಡಿತು. ಅವರ ಜೀವನದ ಕೆಲಸಕ್ಕಾಗಿ, ಅವರು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ರಲ್ಲಿ ಭೌತಶಾಸ್ತ್ರಕ್ಕಾಗಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು ಮತ್ತು ಇಪ್ಪತ್ತನೇ ಶತಮಾನದ ಅತ್ಯಂತ ಪ್ರಸಿದ್ಧ ಮತ್ತು ಸ್ಫೂರ್ತಿದಾಯಕ ವಿಜ್ಞಾನಿಗಳಲ್ಲಿ ಒಬ್ಬರಾದರು.
ಅವರ ಕೆಲಸಗಳನ್ನು ಮತ್ತು ಕಳೆದ ದಶಕದ ಅನೇಕ ಯಶಸ್ವಿ ಸಮಾಜ ಸುಧಾರಕರು, ಶಿಕ್ಷಣ ತಜ್ಞರು ಮತ್ತು ಪ್ರಭಾವಶಾಲಿಗಳ ಕೃತಿಗಳನ್ನು ನೋಡಿದಾಗ, ಅಂತರರಾಷ್ಟ್ರೀಯ ಪ್ರಶ್ನೆ ದಿನವು ಯುವಕರು ಮತ್ತು ಹಿರಿಯರು ಯಾವ ಪ್ರಶ್ನೆಗಳನ್ನು ಕೇಳಬೇಕು ಮತ್ತು ಹೇಗೆ ಕೇಳಬೇಕು ಎಂಬುದನ್ನು ಕಲಿಯಲು ಪ್ರೋತ್ಸಾಹಿಸುತ್ತದೆ. ಇದು ಪ್ರಪಂಚದಾದ್ಯಂತದ ಮಾನವರು ತಮ್ಮ ಜೀವನದಲ್ಲಿ ಕುತೂಹಲದ ಭಾವನೆಯನ್ನು ತರುವುದನ್ನು ಮುಂದುವರಿಸಲು ಅನುವು ಮಾಡಿಕೊಡುತ್ತದೆ. ಪ್ರಶ್ನೆಗಳನ್ನು ಕೇಳುವುದು ಮಾಹಿತಿಯನ್ನು ಸಂಗ್ರಹಿಸಲು ಸಹಾಯ ಮಾಡುವುದಕ್ಕಿಂತ ಹೆಚ್ಚಿನದನ್ನು ಮಾಡಬಹುದು. ಇದು ಜನರಿಗೆ ಉತ್ತಮ ಸಂಬಂಧಗಳನ್ನು ನಿರ್ಮಿಸಲು, ಅರಿವು ಮೂಡಿಸಲು ಸಹಾಯ ಮಾಡಲು, ಸ್ಪಷ್ಟವಾಗಿ ಯೋಚಿಸಲು ಸಹಾಯ ಮಾಡಲು, ಸಮಸ್ಯೆಗಳನ್ನು ಪರಿಹರಿಸಲು, ಊಹೆಗಳನ್ನು ಸವಾಲು ಮಾಡಲು, ಗುರಿಗಳನ್ನು ಹೊಂದಿಸಲು ಮತ್ತು ಇನ್ನೂ ಹೆಚ್ಚಿನದನ್ನು ಅನುಮತಿಸುತ್ತದೆ. ಪ್ರಶ್ನೆಗಳನ್ನು ಕೇಳುವುದು ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಜನರಿಗೆ ಎಲ್ಲಾ ವ್ಯತ್ಯಾಸಗಳನ್ನು ಉಂಟುಮಾಡಬಹುದು ಮತ್ತು ಅವರ ಸಂಪೂರ್ಣ ಜೀವನದುದ್ದಕ್ಕೂ ವ್ಯಕ್ತಿಯ ಬೆಳವಣಿಗೆಯಲ್ಲಿ ಇದು ಸ್ಮಾರಕವಾಗಬಹುದು. ಆದ್ದರಿಂದ, ಈ ದಿನದಂದು ಪ್ರಶ್ನೆಗಳನ್ನು ಕೇಳಲು, ಕಲಿಯಲು ಮತ್ತು ಅದ್ಭುತವಾದದ್ದನ್ನು ಮಾಡಲು ಸಮಯ ತೆಗೆದುಕೊಳ್ಳಿ. ಅಂತರರಾಷ್ಟ್ರೀಯ ಪ್ರಶ್ನೆ ದಿನವನ್ನು ಹೇಗೆ ಆಚರಿಸುವುದು? ಈ ದಿನವನ್ನು ಅತ್ಯಂತ ಸ್ಪಷ್ಟವಾದ ರೀತಿಯಲ್ಲಿ ಆಚರಿಸಿ, ಸಹಜವಾಗಿ, ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸುವ ಮೂಲಕ. ಎಲ್ಲಿಂದ ಪ್ರಾರಂಭಿಸಬೇಕು ಎಂದು ತಿಳಿದಿಲ್ಲವೇ? ಪ್ರಶ್ನೆ ಕೇಳುವ ತತ್ವವನ್ನು ಆಚರಿಸಲು ಮತ್ತು ಅಳವಡಿಸಿಕೊಳ್ಳಲು ಈ ವಿಚಾರಗಳನ್ನು ಪರಿಗಣಿಸಿ ಅಥವಾ ನಿಮ್ಮದೇ ಆದ ವಿಷಯದೊಂದಿಗೆ ಬನ್ನಿ. ಪ್ರಶ್ನೆಗಳ ಮೂಲ ಪ್ರಕಾರಗಳ ಮೇಲೆ ಬ್ರಷ್ ಅಪ್ ಮಾಡಿ. ಪತ್ರಕರ್ತರು ಈ ಪ್ರಶ್ನೆಗಳಿಂದ ಬದುಕುತ್ತಾರೆ, ಆದರೆ ಅವರು ಮಾರುಕಟ್ಟೆಯಲ್ಲಿ ಒಂದು ಮೂಲೆಯನ್ನು ಹೊಂದಿದ್ದಾರೆಂದು ಇದರ ಅರ್ಥವಲ್ಲ. ಪತ್ರಿಕೋದ್ಯಮ ಕೈಪಿಡಿಯಿಂದ ಒಂದು ಪುಟವನ್ನು ತೆಗೆದುಕೊಳ್ಳಿ ಮತ್ತು ಎಲ್ಲಾ ಡಬ್ಲ್ಯೂ ಎಚ್ ಅಕ್ಷರಗಳಿಗೆ ಸೇರಿದಂತೆ ವಿಷಯಕ್ಕೆ ಸಂಬಂಧಿಸಿದ ಎಲ್ಲಾ ಅಗತ್ಯ ಮತ್ತು ಸಂಬಂಧಿತ ಪ್ರಶ್ನೆಗಳನ್ನು ಕೇಳಲು ಕಲಿಯಿರಿ. ಯಾರು, ಏನು, ಯಾವಾಗ, ಎಲ್ಲಿ, ಏಕೆ, ಹೇಗೆ. ಶಾಲೆಗಳಲ್ಲಿ ಪ್ರಶ್ನೆ ಕೇಳಿ ದಿನವನ್ನು ಆಚರಿಸಿ. ಶಾಲಾ ವಯಸ್ಸಿನ ಮಕ್ಕಳ ಶಿಕ್ಷಕರು ಮತ್ತು ಪೋಷಕರು ಈ ದಿನವನ್ನು ದೊಡ್ಡದಾಗಿ ಮಾಡುವುದನ್ನು ಪರಿಗಣಿಸಬೇಕು. ಕಿರಿಯ ಮಕ್ಕಳು ಸುರಕ್ಷಿತವಾಗಿ ಪ್ರಶ್ನೆಗಳನ್ನು ಕೇಳಲು ಕಲಿಯುತ್ತಾರೆ. ಉತ್ತಮ ಬುಲೆಟಿನ್ ಬೋರ್ಡ್ ಪ್ರದರ್ಶನವನ್ನು ಮಾಡಿ, ಅದು ಮಕ್ಕಳಿಗೆ ಅವರ ಅತ್ಯಂತ ಒತ್ತುವ ಪ್ರಶ್ನೆಗಳನ್ನು ಕೇಳಲು ಮತ್ತು ಬೋರ್ಡ್ನಲ್ಲಿ ಇರಿಸಲು ಅವಕಾಶವನ್ನು ನೀಡುತ್ತದೆ. ಹಿಂದಿನ ಅನೇಕ ವಿಜ್ಞಾನಿಗಳು ಮತ್ತು ಆವಿಷ್ಕಾರಕರು ತೋರಿಸಿದಂತೆ, ಪ್ರಶ್ನೆಗಳನ್ನು ಕೇಳುವ ಕುತೂಹಲವು ಸೃಜನಶೀಲತೆಯನ್ನು ಉತ್ತೇಜಿಸುತ್ತದೆ ಮತ್ತು ಮಕ್ಕಳನ್ನು ಬೆಳೆಯಲು ಮತ್ತು ಜಗತ್ತಿಗೆ ಉತ್ತರಗಳನ್ನು ಕಂಡುಕೊಳ್ಳಲು ಕಾರಣವಾಗುತ್ತದೆ. ಮಕ್ಕಳಿಗೆ ವಿಜ್ಞಾನ, ಸಂಗೀತ, ಕಲೆ ಅಥವಾ ಇತರ ಶಿಸ್ತುಗಳಲ್ಲಿ ಪರಿಣತರ ಪ್ರಶ್ನೆಗಳನ್ನು ಕೇಳಲು ತರಗತಿಯಲ್ಲಿ ಅಥವಾ ಪೂರ್ಣ ಅಸೆಂಬ್ಲಿಯಲ್ಲಿ ಮುಕ್ತ ಅವಕಾಶವನ್ನು ಒದಗಿಸಿ. ಮಕ್ಕಳು ತಮ್ಮ ಪ್ರಶ್ನೆಗಳನ್ನು ಮುಂಚಿತವಾಗಿ ಸಲ್ಲಿಸಬಹುದು, ಇದರಿಂದಾಗಿ ತಜ್ಞರು ಉತ್ತರಗಳೊಂದಿಗೆ ಸಿದ್ಧರಾಗಬಹುದು. ಯಾವುದೇ ಅವಿವೇಕಿ ಪ್ರಶ್ನೆಗಳಿಲ್ಲ ಎಂದು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಅವರ ಜನ್ಮದಿನದ ಗೌರವಾರ್ಥವಾಗಿ ಆಲ್ಬರ್ಟ್ ಐನ್ಸ್ಟೈನ್ ಬಗ್ಗೆ ಆಸಕ್ತಿದಾಯಕ ಸಂಗತಿಗಳೊಂದಿಗೆ ಪ್ರದರ್ಶನವನ್ನು ರಚಿಸಿ. ನಂತರ ಐನ್ಸ್ಟೈನ್ ಅವರು ಇಂದು ಬದುಕಿದ್ದರೆ ಅವರು ಕೇಳುವ ಪ್ರಶ್ನೆಗಳೊಂದಿಗೆ ಮಕ್ಕಳು ಬರುತ್ತಾರೆ. ಪ್ರಶ್ನೆಗಳನ್ನು ಚೆನ್ನಾಗಿ ಕೇಳುವುದು ಹೇಗೆ ಎಂಬುದರ ಕುರಿತು ತಜ್ಞರ ಸಲಹೆಯನ್ನು ಪಡೆಯಿರಿ.
ಟೆಡ್ ಮಾತುಕತೆಗಳು ಮತ್ತು ಶೈಕ್ಷಣಿಕ ಸಂಸ್ಥೆಗಳಂತಹ ಪ್ರೇರಕ ಕಾರ್ಯಕ್ರಮಗಳನ್ನು ಚೆನ್ನಾಗಿ ಕೇಳಿ ಪ್ರಶ್ನೆಗಳನ್ನು ಕೇಳುವ ಕುರಿತು ಸಲಹೆಗಳನ್ನು ಪಡೆಯುವುದನ್ನು ನೋಡಿ. ಶಾಲೆಯಲ್ಲಿ ಇರುವವರಿಗೆ, ಎಲ್ಲಿ ಪ್ರಾರಂಭಿಸಬೇಕು ಎಂದು ಶಿಕ್ಷಕರು ಅಥವಾ ಪ್ರಾಧ್ಯಾಪಕರನ್ನು ಕೇಳಿ. ಇಲ್ಲದಿದ್ದರೆ, ಮೆಚ್ಚಿದ ವ್ಯಕ್ತಿಯನ್ನು ವಿಚಾರಿಸಲು ಹಿಂಜರಿಯದಿರಿ ಮತ್ತು ಅವರ ಜೀವನ, ಅವರ ಕತೆಗಳು ಮತ್ತು ಅವರ ವಿವಿಧ ಅನುಭವಗಳಿಂದ ಅವರು ಏನು ಕಲಿತಿದ್ದಾರೆ ಎಂಬುದರ ಕುರಿತು ಪ್ರಶ್ನೆಗಳನ್ನು ಕೇಳಲು ಪ್ರಾರಂಭಿಸಿ. ಮುಕ್ತ ಪ್ರಶ್ನೋತ್ತರ ವೇದಿಕೆಯನ್ನು ಅಭಿವೃದ್ಧಿಪಡಿಸಿ. ಕೆಲವು ವಲಯಗಳಲ್ಲಿ, ವಿಶೇಷವಾಗಿ ಶೈಕ್ಷಣಿಕ ಸಂಸ್ಕೃತಿಗಳಲ್ಲಿ, ವಿದ್ಯಾರ್ಥಿಗಳು ಈಗಾಗಲೇ ಎಲ್ಲಾ ಉತ್ತರಗಳನ್ನು ಹೊಂದಿರಬೇಕು ಎಂದು ಕೆಲವೊಮ್ಮೆ ಊಹಿಸಬಹುದು. ಆದರೆ, ವಾಸ್ತವದಲ್ಲಿ, ಕಲಿಕೆಯ ಉದ್ದೇಶವು ಕಾಲಾನಂತರದಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಪಡೆಯುವುದು. ಜನರು ಪ್ರಶ್ನೆಗಳನ್ನು ಕೇಳಲು ಸಂಪೂರ್ಣವಾಗಿ ಆರಾಮದಾಯಕವಾಗಲು, ಅವರು ತಮ್ಮನ್ನು ಕೀಳಾಗಿ ನೋಡಲಾಗುವುದಿಲ್ಲ ಮತ್ತು ಗೌರವದಿಂದ ಉತ್ತರಿಸುತ್ತಾರೆ ಎಂದು ಅವರು ಭಾವಿಸಬೇಕು. ಕೆಲವು ವಿಷಯಗಳು ಅಥವಾ ವಿಷಯಗಳ ಬಗ್ಗೆ ಜ್ಞಾನವಿರುವ ಜನರು ಅವರು ಹಂಚಿಕೊಳ್ಳುವ ರೀತಿಯಲ್ಲಿ ಸೃಜನಶೀಲರಾಗಲು ಬಯಸಬಹುದು. ಲೇಖಕರು, ಶಿಕ್ಷಕರು ಮತ್ತು ಕುಶಲಕರ್ಮಿಗಳು ಸಹ ಅವಕಾಶಗಳನ್ನು ನೀಡುವ ಮೂಲಕ ಸೇರಿಕೊಳ್ಳಬಹುದು, ಎಲ್ಲವೂ ಪ್ರಶ್ನೆಗಳನ್ನು ಕೇಳುವ ಉಚಿತ ವಿನಿಮಯದ ಪ್ರೇರಣೆಯೊಂದಿಗೆ. ಇದು ಸ್ಥಳೀಯ ಟೌನ್ ಹಾಲ್ ಸಭೆಗಳು, ಸಮ್ಮೇಳನಗಳು, ಆನ್ಲೈನ್ ಮೀಟಪ್ಗಳು ಅಥವಾ ಆರೋಗ್ಯಕರ ರೀತಿಯಲ್ಲಿ ಪ್ರಶ್ನೆಗಳನ್ನು ಕೇಳಲು ಮತ್ತು ಉತ್ತರಿಸಲು ಉತ್ತೇಜಿಸುವ ಇತರ ವೇದಿಕೆಗಳ ಮೂಲಕ ಸಂಭವಿಸಬಹುದು. ಕುತೂಹಲ ಮತ್ತು ಪ್ರಶ್ನೆಗಳನ್ನು ಕೇಳುವುದು ಸಾಮಾನ್ಯವಲ್ಲ, ಆದರೆ ಅದನ್ನು ಪ್ರೋತ್ಸಾಹಿಸುವ ವಾತಾವರಣವನ್ನು ಬೆಳೆಸುವುದು ಈ ದಿನದ ಪ್ರಮುಖ ಗುರಿಯಾಗಿದೆ. Hashtag international ask a question day ಎಂಬ ಹ್ಯಾಶ್ಟ್ಯಾಗ್ ಅನ್ನು ಬಳಸಿಕೊಂಡು ಸಾಮಾಜಿಕ ಮಾಧ್ಯಮದಲ್ಲಿ ಈ ರಜಾದಿನವನ್ನು ಹಂಚಿಕೊಳ್ಳಿ ಮತ್ತು ದೈನಂದಿನ ಜೀವನದಲ್ಲಿ ಪ್ರಶ್ನೆಗಳನ್ನು ಕೇಳುವ ಮಹತ್ವವನ್ನು ನಿಮ್ಮ ಸ್ನೇಹಿತರು ಮತ್ತು ಕುಟುಂಬಕ್ಕೆ ತಿಳಿಸಿ.